ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Hitesh Manohar. ಇವತ್ತಿನ ದಿವಸ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಸ್ಪಿರಿಚುವಲ್ ಒಂದು ಟೆಕ್ನಿಕ್ ಹೇಳ್ಕೊಡ್ತೀನಿ. ಹುಣ್ಣಿಮೆ ದಿವಸ ಮತ್ತು ಅಮಾವಾಸ್ಯೆ ದಿವಸ ಮಾಡುವ ಒಂದು ರಿಚುವಲ್ಸ್ ಮಾಡುವ ಟೆಕ್ನಿಕ್. ಇದಕ್ಕೆ ಸಾಮಗ್ರಿ, ಕೆಲವೊಂದು ಸಾಮಗ್ರಿ ಬೇಕಾಗುತ್ತೆ. ಆ ಸಾಮಗ್ರಿಯನ್ನು ಹೇಳ್ತೀನಿ, ನೀವು ಮೊದಲಿಗೆ ರೆಡಿ ಮಾಡಿ ಇಟ್ಟುಕೊಳ್ಳಿ. ಮೊದಲಿಗೆ ಭುಜಪತ್ರೆ ಬೇಕು. ಒಂದು ಭುಜಪತ್ರೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಎಲ್ಲ ಗ್ರಂಥಿ ಅಂಗಡಿ ಸಿಗುತ್ತೆ. ಭುಜಪತ್ರೆ ಕೊಡಂದರೆ ಕೊಡ್ತಾರೆ. ಒಂದು ದೊಡ್ಡ ಸೀಟ್ ಇರುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ಒಂದು ರೆಡ್ ಇಂಕ್ ಪೆನ್ ಬೇಕು, ಒಂದು ಚಿಮಟ ಬೇಕು, ಒಂದು ಮೋಂಬತ್ತಿ, ಮ್ಯಾಚ್ ಬಾಕ್ಸ್ ರೆಡಿ ಇಟ್ಕೊಳ್ಳಿ, ಒಂದು ಪ್ಲೇಟ್ ಇರಬೇಕು ಮತ್ತು ಒಂದು ವಾಟರ್ ಬಾಟ್ಲ್ ಇಟ್ಕೊಳ್ಳಿ. ಆಮೇಲೆ ಒಂದು ತ್ರಾಟಕ ಮಾಡಲಿಕ್ಕೆ ಇದರೊಂದು ತ್ರಾಟಕ ಇಟ್ಕೊಳ್ಳಿ. ಫಸ್ಟ್ಗೆ ಏನು ಮಾಡಬೇಕು ಅಂತಂದರೆ, ನೀವು 10 ಮಿನಿಟ್ಸ್ ತ್ರಾಟಕ ಮಾಡಬೇಕು. ಈ ಥರ ತ್ರಾಟಕ ಸ್ಟ್ಯಾಂಡ್ ತೊಗೊಳ್ಳಿ. ತ್ರಾಟಕ ಸ್ಟ್ಯಾಂಡ್ ತೊಗೊಂಡು ದೀಪ ಹಚ್ಚಿ ಇವೆಲ್ಲ ಎಷ್ಟು ಸಾಮಗ್ರಿಗಳನ್ನು ರೆಡಿ ಮಾಡಿಕೊಂಡು ಸ್ಟಾರ್ಟ್ ಮಾಡಿ. ಸ್ಪೆಕ್ಟ್ ಇದ್ದರೆ ಸ್ಪೆಕ್ಟ್ ತೆಗೆದುಬಿಡಿ. ನೇರವಾಗಿ ನೀವು ದೀಪ ನೋಡ್ತಾ ಇರಬೇಕು. ಬೆನ್ನು ನೇರ ಇರಲಿ, ಕಣ್ಣನ್ನು ಬ್ಲಿಂಕ್ ಮಾಡಬಾರದು. ಹುಣ್ಣಿಮೆ ಅಂದಾಗ ಚಂದ್ರನ ಒಂದು ಭೂಮಿಯ ಮೇಲೆ, ಜೀವಿಗಳ ಮೇಲೆ, ನಮ್ಮ ಮೇಲೆ ಚಂದ್ರನ ಪ್ರಭಾವ ಮತ್ತು ಸೂರ್ಯನ ಪ್ರಭಾವ ಒಬ್ಬ ವ್ಯಕ್ತಿಯ ಮೇಲೆ ತುಂಬ ಪ್ರಭಾವ ಇರುತ್ತದೆ. ಅದರಲ್ಲೂ ಹುಣ್ಣಿಮೆ ಅಮಾವಾಸ್ಯೆ ಚಂದ್ರನ ಶಕ್ತಿ ಜಾಸ್ತಿ ಇರುತ್ತೆ. ಸೊ ಹುಣ್ಣಿಮೆಯಲ್ಲಿ ಏನಾಗುತ್ತೆ ಅಂದರೆ ತುಂಬ ಹತ್ರ ಆಗುತ್ತೆ ಚಂದ್ರನ ಬೆಳಕು, ಶಕ್ತಿ ತುಂಬ ಹೈ ಎನರ್ಜಿ ಆಗಿರುತ್ತೆ. ಅದಕ್ಕೆ ನೀವು ಹುಣ್ಣಿಮೆ ಸಮಯದಲ್ಲಿ ಧ್ಯಾನ ಮಾಡಿ, ಮೆಡಿಟೇಷನ್. ಈ ಹುಣ್ಣಿಮೆ ಸಮಯದಲ್ಲಿ ಮತ್ತು ಅಮಾವಾಸ್ಯೆಯ ಸಮಯದಲ್ಲಿ ಯಾರು ಧ್ಯಾನ ಮಾಡ್ತೀರಾ, ಮೆಡಿಟೇಷನ್ ಮಾಡ್ತೀರಾ, ಅವರು ನಿಮ್ಮ ಲೈಫ್ನಲ್ಲಿ ಚೇಂಜಸನ್ನು ನೋಡ್ಕೋಬೋದು. ನೀವು ಮಾಮೂಲಿ ದಿನ ಧ್ಯಾನ ಮಾಡೋದಕ್ಕಿಂತ ಹುಣ್ಣಿಮೆ ಅಮಾವಾಸ್ಯೆ ದಿನ ಮಾಡೋದಕ್ಕೆ 10 ಪಟ್ಟು ಜಾಸ್ತಿ ಪವರ್ ಸಿಗುತ್ತೆ.
ನೀವು ಮನೆಯಲ್ಲಿ ಎಲ್ಲರ ಜೊತೆಯಲ್ಲಿ ಒಟ್ಟಿಗೆ ಜೊತೆಯಲ್ಲಿ ಮಾಡಿದಾಗ 100 ಪಟ್ಟು ನಿಮಗೆ ಎನರ್ಜಿ ರಿಸಲ್ಟ್ ಸಿಗುತ್ತೆ. ಅದಕ್ಕೋಸ್ಕರ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ರಿಚುವಲಿಂದ ಸಾಕಷ್ಟು ಅಚೀವ್ಮೆಂಟು ಮತ್ತು ವಿಶಸ್ಸನ್ನು ಫುಲ್ಫಿಲ್ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇದು 1 ತಿಂಗಳು 2 ತಿಂಗಳು ಮಾಡಬಾರ್ದು, ಕಂಟಿನ್ಯೂ ಆಗಿ ಒಂದು 5-6 ತಿಂಗಳು ಮಾಡಿ, ವರ್ಷ ಮಾಡಿ, ನಿಮಗೆ ಒಳ್ಳೆಯದಾಗುತ್ತಾ ಕಂಟಿನ್ಯೂ ಮಾಡಿ. ಆಲ್ಮೋಸ್ಟ್ ನಾವು ಸುಮಾರು ದಿವಸದಿಂದ ಮಾಡ್ತಾ ಬರ್ತಾಯಿದ್ದೀವಿ. ಸಾಕಷ್ಟು ಜನ ಸ್ಟೂಡೆಂಟ್ಸ್ 1 ಇಯರಿಂದ ಅಟೆಂಡ್ ಮಾಡ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ ಅಮಾವಾಸ್ಯೆ ರಿಚುವಲ್ಸ್. ಅವರಿಗೆ ಎಲ್ಲ ಒಳ್ಳೆಯದಾಗಿದೆ ಅಂತಂದು ನನಗೆ ಹೇಳ್ತಾ ಇರ್ತಾರೆ. ನನಗೆ ತುಂಬ ಭಾಳ ಖುಷಿ ಆಯಿತು, ಒಳ್ಳೆಯ ರಿಸಲ್ಟ್ ಬಂದಿದೆ, ವಿಶಸ್ ಎಲ್ಲ ಫುಲ್ಫಿಲ್ ಆಗಿದೆ ಅಂತ ಎಲ್ಲರೂ ಹೇಳ್ತಾರೆ. ನೋಡಿ, ಇದರಲ್ಲಿ ನಿಮಗೆ ಏನು ಬೇಕೋ ಅದನ್ನು ವಿಶಸ್ ಬರ್ಕೋಬೇಕು. ಒಂದು 4-5 ವಾಕ್ಯದಲ್ಲಿ ಬರ್ಕೋಬೇಕು, ಕೆಂಪು ಇಂಕಿಂದ ರೆಡ್ ಇಂಕಿಂದ ಬರಿಬೇಕು. ಏನು ಬರಿಬೇಕು ಅಂತ ನಿಮಗೆ ತಿಳ್ಕೊಡ್ತೀನಿ. ಅಫರ್ಮೇಷನ್ ಮಾಡ್ಕೋಬೇಕು. ಬಂದಿದೆ ಅಂತ ಪಾಸಿಟಿವ್ ಥಿಂಕ್ ಮಾಡಿ ಬರಿಬೇಕು. ನನಗೆ 5 ಲಕ್ಷ ಬಂದಿದೆ, ನನಗೆ 5 ಲಕ್ಷ ಸಿಕ್ಕಿದೆ, ನನಗೆ ಜಾಬ್ ಸಿಕ್ಕಿದೆ, ನನಗೆ ಒಳ್ಳೆಯದಾಗ್ತಾ ಇದೆ, ನನ್ನ ಬಿಸ್ನೆಸ್ ಒಳ್ಳೆಯದಾಗ್ತಾ ಇದೆ. ಇದು ಚಿಕ್ಕ ಮಕ್ಕಳು ಮಾಡಬಹುದು. ಚಿಕ್ಕ ಮಕ್ಕಳು ಅವ್ರೇನು ಮಾಡಬೇಕು ಅಂತಂದರೆ, ಅವರು ನನಗೆ ಎಕ್ಸಾಮಲ್ಲಿ ಒಳ್ಳೆಯ ರಿಸಲ್ಟ್ ಬಂದಿದೆ, ನನಗೆ ಒಳ್ಳೆಯ ಓದಿನಲ್ಲಿ ನೆನಪಿನ ಶಕ್ತಿ ತುಂಬ ಇದೆ ಅಂತ ಈ ಥರ ಅವ್ರಿಗೆ ಏನು ಬೇಕು ಅನ್ನೋ 5 ಇದರಲ್ಲಿ ಬರ್ಕೋಬೇಕು. ಅಫರ್ಮೇಷನ್ ಬರ್ಕೋಬೇಕು. 4-5 ವಾಕ್ಯದಲ್ಲಿ ಇರಲಿ, ಒಂದೊಂದರಲ್ಲಿ ಬರೀಬೇಕು, ಮತ್ತು ಇನ್ನೊಂದರಲ್ಲಿ ಇನ್ನೊಂದು ನಿಮ್ಮ ವಿಶೇಷ ಬರೀಬೇಕು. ಈ ಥರ 5ರಲ್ಲಿ ಬರ್ಕೊಂಡು ಇದಕ್ಕೆ ಚಾರ್ಜ್ ಮಾಡಬೇಕು. ಓ ವಿಶ್ವಶಕ್ತಿಯೇ, ನಿಮ್ಮ ಮನೆ ದೇವರು, ನಿಮ್ಮ ತಂದೆ ತಾಯಿ, ನಿಮ್ಮ ಗುರುಗಳನ್ನು ನೆನೆಸ್ತಾ ಇದಕ್ಕೆ ಎನರ್ಜಿ ಕೊಡಬೇಕು, ಶಕ್ತಿ ತುಂಬಬೇಕು. ಇದರಲ್ಲಿ ನಾನು ಬರೆದಂಥ ಎಲ್ಲವೂ ನನಗೆ ದೊರಕಿದೆ. ನನಗೆ ನಿಮ್ಮಿಂದ ವಿಶ್ವಶಕ್ತಿಯಿಂದ ಆಶೀರ್ವಾದ ಸಿಕ್ಕಿದೆ ಅಂತ ಈ ಥರ ಹೇಳ್ಕೊಂಡು ಇವನ್ನ ಕೆಳಗಡೆ ಇಟ್ಬಿಡಿ.
ಇವಾಗ ನೀವು ಏನು ಮಾಡಬೇಕು ಅಂತಂದರೆ, ವಾಟರ್ ಬಾಟ್ಲಿ ಇರುತ್ತಲ್ವ, ಇದನ್ನು ತೊಗೋಬೇಕು. ಇದಕ್ಕೆ ಎನರ್ಜಿ ಕೊಡಬೇಕು. ಓಂ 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 ಓಂ. ವಿಶ್ವಶಕ್ತಿಯೇ, ನಾನು ನಿಮ್ಮಲ್ಲಿ ಕೇಳಿದಂಥ ಎಲ್ಲದಕ್ಕೂ ನನಗೆ ಪಡ್ಕೊಂಡಿದ್ದೇನೆ. ನಿಮಗೆ ವಂದನೆಗಳು, ವಂದನೆಗಳು ಅಂತ ಫೀಲ್ ಮಾಡಿ. ಭಕ್ತಿಯಿಂದ, ನಂಬಿಕೆಯಿಂದ ಯೂನಿವರ್ಸಿಗೆ thank you ಹೇಳ್ತೀರಾ, ಕೃತಜ್ಞತೆ ಹೇಳ್ತೀರಾ. ನಿಮ್ಮ ಇಷ್ಟ ದೇವರು, ನಂಬಿದಂಥ ದೇವರು ಜ್ಞಾನ ಮಾಡಿ ನಿಮ್ಮ ಎಲ್ಲ ವಿಶಸ್ಸು ಅಚೀವ್ ಆಗಿದೆ ಅಂತ ಫೀಲ್ ಮಾಡ್ಕೊಳ್ಳಿ. ಓಕೆ, ಕಂಟಿನ್ಯೂ ಮಾಡೋಣ. ಇವಾಗ ಒಂದೊಂದೇ ಇದನ್ನು ಬರ್ನ್ ಮಾಡಬೇಕು. ತಟ್ಟೆ ತಗೊಳ್ಳಿ, ಒಂದು ಚಿಮಟ ತಗೊಳ್ಳಿ, ಮೋಂಬತ್ತಿ ತಗೊಳ್ಳಿ. ಇಲ್ಲಿ ಇಟ್ಕೊಂಬಿಡಿ, ಎಲ್ಲಾದರೂ ಇಟ್ಟುಕೊಂಡು ನೀವು ವಿಶಸ್ಸನ್ನು ಬರೆದಿದ್ರಲ್ಲ, ಇದನ್ನೆಲ್ಲ ಒಂದೊಂದಾಗಿ ಎತ್ಕೊಂಡು ಬರ್ನ್ ಮಾಡಿಬಿಡ್ಬೇಕು. ಈ ಥರ ಬರ್ನ್ ಮಾಡಿಬಿಡಿ. ಒನ್ ಬೈ ಒನ್ ತೊಗೊಂಡು ಬರ್ನ್ ಮಾಡಿ. 5 ನೀವೇನು ವಿಶಸ್ ಬರೆದಿದಂತ ಎಲ್ಲ ಬರ್ನ್ ಮಾಡಿ. ಈ ಥರ ಬರ್ನ್ ಆಗಲಿ. ಈ ಥರ ಬರ್ನ್ ಮಾಡ್ತಾ ನಿಮ್ಮ ಒಂದು ತಟ್ಟೆಯಲ್ಲಿ ಬಿಟ್ಬಿಡಿ. ಹುಣ್ಣಿಮೆ ಅಮಾವಾಸ್ಯೆ ಪ್ರಭಾವ ಆವತ್ತು ಮತ್ತು ನೆಕ್ಸ್ಟ್ ಡೇ ಕೂಡ ಇರುತ್ತೆ, 24 ತಾಸು ಇರುತ್ತೆ. ಇವತ್ತು ಹುಣ್ಣಿಮೆ ದಿವಸನೇ ಮಾಡ್ಬೋದು. ನೋಡಿ, ಈಗ ಹತ್ತಿರ ಹುಣ್ಣಿಮೆ ಇದೆ, ನಾಳೆ 11ನೇ ತಾರೀಕಿಗೆ ಬುಧವಾರ ಹುಣ್ಣಿಮೆ ಇದೆ. ಎಲ್ಲರೂ ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಬೆಳಗ್ಗೆನೂ ಮಾಡ್ಬೋದು, ಸಾಯಂಕಾಲನೂ ಮಾಡ್ಬೋದು. So let's continue. ಇದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬ್ ಚಾನಲ್ ಲಿಂಕ್ ಇದೆ, ಕಾಪಿ ಮಾಡಿ ಇಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಲ್ಲರೂ ಯೂಟ್ಯೂಬಲ್ಲಿ ನೋಡ್ಬೋದು. ಇದು ಒಂದು ಅತಿ ಸುಂದರವಾದ ಬ್ಯೂಟಿಫುಲ್ ಮ್ಯಾನಿಫೆಸ್ಟೇಷನ್.
ಪ್ರತಿಯೊಬ್ಬರು ಎಲ್ಲರೂ ಮಾಡಿ, ಮಕ್ಕಳಿರಲಿ ದೊಡ್ಡವರಿರಲಿ ಎಲ್ಲರೂ ಮಾಡಿ, ಎಲ್ಲರೂ ಒಳ್ಳೆಯದಾಗುತ್ತೆ. ನೀವು ಒಬ್ಬರೇ ಮಾಡೋದಕ್ಕೂ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡಿ ಮಾಡೋದಕ್ಕೂ ಒಂದು ಸ್ವಲ್ಪ ಎನರ್ಜಿ ಜಾಸ್ತಿ ಸಿಗುತ್ತೆ. ಹುಣ್ಣಿಮೆಯಲ್ಲಿ ಧ್ಯಾನ ಮಾಡೋದು, ಮೆಡಿಟೇಷನ್ ಮಾಡೋದು ಬೇರೆ ದಿನಕ್ಕಿಂತ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ 10 ಪಟ್ಟು ಪವರ್ಫುಲ್ ಎನರ್ಜಿನ ಪಡಿತೀರ. ಪ್ರತಿಯೊಬ್ಬರು ನೇರವಾಗಿ ಕೂತ್ಕೊಳ್ಳಿ, ಬೆನ್ನ ನೇರ ಇರಲಿ, ಶೋಲ್ಡರ್ ರಿಲ್ಯಾಕ್ಸ್ ಮಾಡಿ, ಹಸ್ತದಲ್ಲಿ ಮುದ್ರೆ ಇಟ್ಕೊಂಡು ತೊಡೆ ಮೇಲೆ ಇಟ್ಕೊಳ್ಳಿ. Close your eyes, ಕಣ್ಮುಚ್ಚಿ ದೀರ್ಘವಾದ ಉಸಿರಾಟವನ್ನು ಮಾಡ್ತಾ ಹೋಗಿ. ಉಸಿರನ್ನು ಒಳಗೆ ತಗೊಳ್ಳಿ ಮತ್ತು ಉಸಿರನ್ನು ಹೊರಗೆ ಹಾಕಿ. ನಿಮ್ಮ ಉಸಿರಿನ ಮೇಲೆ ಮಾತ್ರ ಗಮನವಿರಲಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ನಿಮ್ಮ ಎರಡೂ ಕೈಗಳನ್ನು ಮೇಲೆ ಎತ್ತಿ ಫಿಂಗರ್ಸ್ ಓಪನ್ ಮಾಡಿ ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಕನೆಕ್ಟ್ ಮಾಡ್ಕೊಳ್ಳಿ. ಎಕ್ಸ್ಪ್ರೆಸ್ ಮಾಡಿ ಬ್ರಹ್ಮಾಂಡಕ್ಕೆ ವಂದನೆಗಳು ವಂದನೆಗಳು ಅಂತ ಹೇಳಿ. ನಿಮ್ಮ ಆಶೀರ್ವಾದಕ್ಕೆ ನನಗೆ ಅಚಿವಾಗಿದೆ, ನಿಜವಾಗಲೂ ನನಗೆ ಆನಂದವಾಗಿದೆ. ಬ್ರಹ್ಮಾಂಡಕ್ಕೆ ನಿಮ್ಮ ಕೃತಜ್ಞತೆ ಸಲ್ಲಿಸುತ್ತಾ ಹಸ್ತದ ಮೂಲಕ ಹೈ ಎನರ್ಜಿ ಪಡೆದುಕೊಳ್ಳಿ, ರೀಚಾರ್ಜ್ ಮಾಡಿಕೊಳ್ಳಿ ನಿಮ್ಮ ದೇಹ, ಮನಸ್ಸು, ಆತ್ಮವನ್ನು. ಫೀಲ್ ಮಾಡಿ, ನಿಮ್ಮ ಹಸ್ತದಲ್ಲಿ ಎನರ್ಜಿ ತುಂಬ್ತಾ ಇದೆ ಅಂತ ಫೀಲ್ ಮಾಡ್ಕೊಳ್ಳಿ. ಒಂದು ಒಳ್ಳೆಯ ಗೋಲ್ಡನ್ ಕಲರ್ ಬಣ್ಣದ ಎನರ್ಜಿ ತುಂಬ್ಕೊತಾ ಇದ್ರ ಅಂತ ಫೀಲ್ ಮಾಡ್ಕೊಳ್ಳಿ. ಎರಡೂ ಹಸ್ತಗಳನ್ನು ಬ್ಲೆಸ್ಸಿಂಗ್ ರೂಪದಲ್ಲಿ ಇಟ್ಕೊಳ್ಳಿ, ಆಶೀರ್ವಾದ ರೂಪದಲ್ಲಿ ಇಟ್ಕೊಳ್ಳಿ.
ಎಲ್ಲರಿಗೂ ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಮಕ್ಕಳು, ನಿಮ್ಮ ಹಿರಿಯರಿಗೆ ಬ್ಲೆಸ್ಸಿಂಗ್ ಕೊಡಿ. ಹಾಗೆಯೇ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರನ್ನು ಜ್ಞಾಪಿಸ್ಕೊಳ್ಳಿ, ಅವರಿಗೂ ಬ್ಲೆಸ್ಸಿಂಗ್ ಕೊಡಿ. ಅವ್ರ ಹಸ್ತವನ್ನು ನಿಮ್ಮ ಕಡೆ ಟರ್ನ್ ಮಾಡಿಕೊಂಡು ನಿಮಗೂ ಬ್ಲೆಸ್ಸಿಂಗ್ ತಗೊಳ್ಳಿ, ನೀವು ಆಶೀರ್ವಾದ ಪಡ್ಕೊಳ್ಳಿ ಬ್ರಹ್ಮಾಂಡದಿಂದ. ಎರಡು ಕೈಯನ್ನು ಜೋಡಿಸಿ ತಲೆಬಾಗಿ ನಮಸ್ಕಾರ ಮಾಡ್ತಾ ಇವತ್ತಿನ ಈ ರಿಚುವಲ್ಲಿಗೆ ಬ್ರಹ್ಮಾಂಡಕ್ಕೆ ವಂದನೆಗಳನ್ನು ಹೇಳುತ್ತಾ, ಗ್ರ್ಯಾಟಿಟ್ಯೂಡ್ ಸಲ್ಲಿಸುತ್ತಾ ನಿಮ್ಮ ಕೈಗಳನ್ನು ರಬ್ ಮಾಡಿ, ನಿಮ್ಮ ಕಣ್ಣು, ಮುಖಕ್ಕೆ, ದೇಹದ ಎಲ್ಲ ಭಾಗಕ್ಕೂ ಎನರ್ಜಿ ಕೊಡುತ್ತಾ ಸ್ಲೋಲಿ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಬಿಡಿ. ನೀರು ಕುಡೀರಿ. ಓಕೆ, ಎಲ್ರಿಗೂ ಹೇಗೆ ಅನ್ನಿಸ್ತು? ನಿಮ್ಮ ಅನಿಸಿಕೆಗಳನ್ನು ಮತ್ತು ನಿಮ್ಮ ಊಹೆಗಳನ್ನು, ನಿಮ್ಮಲ್ಲಿ ಆದಂಥ ಅನುಭವಗಳನ್ನು ನನ್ನ ವಾಟ್ಸಪ್ಪಿಗೆ ಹಾಕಿ ಮತ್ತು ಕಾಮೆಂಟ್ ಕೊಡಿ. ಇದು ಒಂದು ವಿಶೇಷವಾದ ಮೂನ್ ಮ್ಯಾನಿಫೆಸ್ಟೇಷನ್ ರಿಚುವಲ್. ಇದನ್ನು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಮಾಡ್ತಾ ಮಾಡ್ತಾ ನಿಮಗೆ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ನೋಡಿ, ಒಂದು 4ರಿಂದ ಒಂದು 5-6 ತಿಂಗಳು ಮಾಡಿ, ಒಳ್ಳೆಯದಾಗ್ತದೆ ಅಂತಂದರೆ ಕಂಟಿನ್ಯೂ ಮಾಡಿ ಅಲ್ವಾ? ಒಳ್ಳೆಯದಾಗ್ತಿತ್ತಂದರೆ ಯಾಕೆ ಬಿಡಬೇಕು? ಮಾಡ್ತಾ ಮಾಡ್ತಾ ಹೋಗ್ತಾ ಇರಬೇಕು. ನಿಮ್ಮ ಮನೆಯಲ್ಲರಿಗೂ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ನಿಮ್ಮ ಮನೆಗೂ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇವಾಗ ನೀರು ಖಾಲಿ ಆಯ್ತಲ್ವ ಕುಡಿದ ಬಾಟ್ಲು, ಮತ್ತೊಂದು ಸಲ ನೀರು ಬಾಟ್ಲು ತುಂಬಿಸಿ. ಎಲ್ಲರೂ ಇದನ್ನು ನೋಡೋರೆಲ್ಲರೂ ನೀರು ಬಾಟ್ಲು ತುಂಬಿಸ್ರಿ, ಕೈಲಿ ಇಟ್ಕೊಳ್ಳಿ. ನೀವೆಲ್ಲ ಭುಜಪತ್ರೆಯಲ್ಲಿ ಏನೇನು ಬರ್ದಿರಾ ಅದರಲ್ಲೇ ನೆನಪಿಸ್ಕೊಳ್ಳಿ. ಇವತ್ತ ರಾತ್ರಿ ಪೂರ್ಣಚಂದ್ರ ಇರುತ್ತಲ್ವ, ಡೋರಿಂದ ಆಚೆ ಕಡೆ ಎಲ್ಲಾದರೂ ಇಟ್ಬಿಡಿ, ರಾತ್ರಿ ಪೂರ್ತಿ ಇಟ್ಬಿಡಿ. ಚಂದ್ರನ ಬೆಳಕಿಂದ ಚಾರ್ಜ್ ಆಗುತ್ತೆ, ಎನರ್ಜೈಸ್ ಆಗುತ್ತೆ.
ನೀವು ಇದನ್ನು ಟೆರೆಸ್ ಹೊರಗಡೆ ಇಟ್ಟರೆ, ಹೊರಗಡೆ ಇಡಬೇಕು. ಪೂರ್ಣಚಂದ್ರನ ಬೆಳಕಿನಲ್ಲಿ ಇದು ಫುಲ್ ಚಾರ್ಜ್ ಆಗುತ್ತೆ. ಇದು ನಿಮ್ಮ ವಿಶಸ್ಸೆಲ್ಲ ಚಾರ್ಜ್ ಸಿಗುತ್ತೆ, ಶಕ್ತಿ ಸಿಗುತ್ತೆ. ನೀವು ಬೆಳಗ್ಗೆನೇ ಫಸ್ಟ್ ಕೆಲಸ ಏನು ಮಾಡ್ತೀರಾ ಎದ್ದಿದ ತಕ್ಷಣ ಅಂದರೆ, ಆಚೆ ಬರ್ತೀರಾ, ನೀರು ಬಾಟ್ಲು ತೊಗೊತೀರಾ, ಪೂರ್ತಿ ನೀರು ಕುಡಿತೀರ. ಇದನ್ನು ಎಲ್ಲರೂ ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಎಲ್ಲರೂ ಮಾಡಿ, ಎಲ್ರಿಗೂ ಚೆನ್ನಾಗುತ್ತೆ. ನೀವು ಮಕ್ಕಳಿಗೂ ಮಾಡಿಸ್ಬೋದು. ಮಕ್ಕಳಿಗೆ ಮಾಡಿಸಿದ್ರೆ ಒಳ್ಳೆಯದು. ಇವಾಗಲಿಂದಲೇ ಮಕ್ಕಳಿಗೆ ಮಾಡಿಸಿದ್ರೆ ಫುಲ್ ಪವರ್ಫುಲ್ ಆಗಿಬಿಡ್ತಾರೆ. ಮಾಡಿ, ಎಲ್ಲರೂ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಸೇಮ್ ರಿಚುವಲ್ಲ ಏನು ಮಾಡಬೇಕು, ಮಕ್ಕಳ ಕಡೆಯಿಂದ ಮಾಡಿಸಿ, ನಿಮ್ಮ ಫ್ಯಾಮಿಲಿ ಮೆಂಬರ್ ಕಡೆಯಿಂದ ಮಾಡಿಸಿ. ಅವ್ರ ಕಡೆಯಿಂದ ಒಂದು ಬಾಟ್ಲು, ಅವ್ರದ್ದೇ ಒಂದು ಗ್ಲಾಸು, ನೀರಿನ ಗ್ಲಾಸ್ ಆದರೂ ಪರವಾಗಿಲ್ಲ, ಬಾಟ್ಲು ಆಗಬೇಕಂತ ಏನಿಲ್ಲ. ನೀರು ತುಂಬಿಸ್ಬಿಟ್ಟು ಅವ್ರ ಕೈಲಿ ಹಿಡಿಸ್ಕೊಂಡು ಅವ್ರ ವಿಶಸ್ ಎಲ್ಲ ಏನಿದೆ, ಗುರಿಗಳೇನಿದೆ, ಕನಸುಗಳನ್ನೆಲ್ಲ ಹೇಳ್ಕೊಂಡು ಅಚೀವ್ ಆಗಿದೆ, ಆಗ್ತಾ ಇದೆ ಅಂತ ಇಮೇಜ್ ಮಾಡ್ಕೊತ ಚಾರ್ಜ್ ಮಾಡಿಸಿ ಹೊರಗಡೆ ಇಡಿ. ರಾತ್ರಿ ಪೂರ್ತಿ ಚಾರ್ಜ್ ಆಗಲಿ, ಬೆಳಗ್ಗೆ ಎದ್ದು ನೀರು ಕುಡೀಲಿ. ಆರೋಗ್ಯಕ್ಕಾಗಲಿ, ಕೆರಿಯರ್ಗಾಗಲಿ, ಜಾಬ್ಗೆ, ಎಕ್ಸಾಮ್ಗೆ, ಬಿಸ್ನೆಸ್ಗೆ, ಎಲ್ಲದಕ್ಕೂ ವಂಡರ್ಫುಲ್ ಫುಲ್ ಮಿನ್ ಎನರ್ಜಿ ಸಿಗುತ್ತೆ ಎಲ್ಲರೂ. ಓಕೆ, ನಮಸ್ಕಾರ.